shruthi ಎಂಬ ಕರುಳ ಬಳ್ಳಿಯಲ್ಲಿ
Hello hello, lights on. ಈ ವಿಟಿ ನೋಡಿದ್ರೆ ಅನ್ಸೋದು ಒಂದೇ, what crazy journey ಅಂತ. ನಿಜವಾಗ್ಲೂ ಒಬ್ಬ ಹೀರೋಯಿನ್ ಆಗ್ಬೇಕು ಅಂದವರು, ನಟಿ ಆಗ್ಬೇಕು ಅಂದವರು ಈ ವಿಟಿ ನೋಡಿದ್ರೆ ಸಾಕು, ಇನ್ನೇನು ಕವರ್ ಮಾಡಕ್ ಸಾಧ್ಯನೇ ಇಲ್ಲ, ಎಲ್ಲ ಕವರ್ ಆಗೋಗಿದೆ. What an inspiration you are. So ಇನ್ನೊಂದ್ಸಲಿ shruthi madam ಅವರಿಗೆ ಹುಟ್ಟುಹಬ್ಬದ ಶುಭಾಶಯಗಳನ್ನ ಹೇಳ್ತಾ, ಈಗ ಕಡೆಯದಾಗಿ ಒಂದು ಪುಟ್ಟ ಪಾಪು ತೋರಿಸಿದ್ರು. ಆ ಪಾಪು ಇವಾಗ ಸ್ವಲ್ಪ ದೊಡ್ಡ ಪಾಪು ಆಗಿದೆ. ಸೊ ಗೌರಿ, ನಾವೆಲ್ಲ ಪ್ರೀತಿಯಿಂದ ಮಿಲಿ ಅಂತ ಕರಿತೀವಿ. Mili wants to dedicate something to you. Shruthi madam, Mili ನಿಮಗೋಸ್ಕರ ಒಂದು ಸಣ್ಣ ಹಾಡನ್ನು ಹಾಡಬೇಕು ಅಂತ ಅವರ ಆಸೆ. ಮಿಲಿ.
ಸೆಲೆಬ್ರಿಟಿ ಎಂಬ ಪಟ್ಟವನ್ನು ಪಕ್ಕಕ್ಕಿಟ್ಟು ತನ್ನ ಅನ್ನವನ್ನು ತಾನೇ ದುಡಿದು ತಿನ್ನಬೇಕೆಂಬ ಹಂಬಲ ಇವರನ್ನು ಕೃಷಿಕರನ್ನಾಗಿಸಿದೆ. ಉಳುವ ಭೂಮಿಯೇ ಇವರ ಪಾಲಿನ ಪುಣ್ಯಕ್ಷೇತ್ರ. shruthi ಎಂದರೆ ನಡೆದಾಡುವ ನೆಲದ ಪರಿಮಳ. ಇಷ್ಟೇ ಅಲ್ಲದೆ ತನ್ನ ಕಣ್ಣೀರನ್ನು ಹಂಚಿಕೊಂಡವರ ಕಂಬನಿಯನ್ನೊರೆಸಲು ಸಾಮಾಜಿಕ ಸೇವೆಗೂ ಮುಂದಾದರು. ಇದಕ್ಕಾಗಿ ಎರಡು ಸಾವಿರ.
ಓಕೆ, ಬಹಳಷ್ಟು ಜನ ಪರಿಚಯ ಇರುತ್ತೆ, ಯಾವ ತಯಾರಿಯಲ್ಲಿರುವಂತ ನಟಿ. ಸೊ ಮಿಲಿ, ಹಾಡೋದಕ್ಕೆ ರೆಡಿನಾ? ಈಗ ಯಾವ ತರ ಹಾಡಾಗಿರುತ್ತಿದು?
ಅದು
ಒಂದ್ ನಿಮಿಷ ಫ್ಯಾನ್ ಆಫ್ ಮಾಡ್ಬೇಕಂತೆ, ಹಾಡಕ್ಕಾಗಲ್ವಂತೆ.
ನಮಸ್ಕಾರ ಎಲ್ಲರಿಗೂ ನಮಸ್ಕಾರ. Thank you so much for coming. ಅಮ್ಮನಿಗೆ ನೀವೆಲ್ಲ ತುಂಬಾ ಸ್ಪೆಷಲ್.
ಕೆಲವು ಡೈರೆಕ್ಟರ್ಗಳು ಬಂದಿದ್ರು, ಹೊರಟರು ಅನ್ಸುತ್ತೆ. ಹೀಗೆ ಹಲವರು ಬಂದು ಆಕೆಯನ್ನ ಆಕೆಗೆ ಶುಭ ಹಾರೈಸೋಕೆ ಬಂದಿದ್ದೀರಾ, ತಮ್ಮೆಲ್ರಿಗೂ ಸ್ವಾಗತ. ಆಘಾತ ಅಂತ ಒಂದು ಸಿನಿಮಾ, ಅದ್ರಲ್ಲಿ ಆಕ್ಟ್ ಮಾಡ್ತೀಯಾ ಅಂತ ಸುರೇಶ್ ಹೆಬ್ಳಿಕರ್ ನನ್ನ ಕೇಳಿದ್ರು. ನನಗಾಗ ಎಕ್ಸಾಮ್.